ಅದು ಎಲೆಕ್ಟ್ರಿಕಲಲ್ಲಿ ಒಂದು ಕಂಪ್ನಿಲಿ ಕೆಲಸ ಮಾಡ್ತಿದ್ವಿ. ಅದು ನಮಗೆ ಆ ಬೆಂಗಳೂರಲ್ಲಿ ಸಂಬಳ ಮತ್ತು ಇದು ಸಾಕಾಗ್ತಾ ಇರಲಿಲ್ಲ. ಮೇಂಟೆನೆನ್ಸು ಖರ್ಚು ಜಾಸ್ತಿ ಆಗಿರೋದ್ರಿಂದ ನಾವು ಏನು ಮಾಡಿದ್ವಿ ಅಂದರೆ <coughs> ಗೊತ್ತಾಗದೆ ಅಲ್ಲಿಂದ ಇಲ್ಲಿ ಬಂದ್ವಿ. ಈ ನಮ್ಮ ಊರಿಗೆ ಬರಬೇಕಾಯ್ತು. ಯಾಕಂದರೆ ನಮ್ಮದು ಇನ್ನೊಂದು 10 ವರ್ಷ ಆದಮೇಲೆ ಇಲ್ಲಿ ಬರಲೇಬೇಕಲ್ವಾ, ಹಾಗಾಗಿ ಈಗಲೇ ಬಂದು ಏನಾರು ಒಂದು ಮಾಡಿ <coughs> ಮುಂದೆ ಬರೋಣ ಅಂತ ಒಂದು. ಅದಾದಮೇಲೆ ನಾವು ದಾಳಿಂಬೆ ಅಂತ ಮಾಡ್ಕೊಂಡ್ವಿ. ಮೊದಲನೇ ವರ್ಷ ಸ್ವಲ್ಪ ನಮಗೆ ಆದಾಯ ಕಮ್ಮಿ ಆಯಿತು. ಅದಾದಮೇಲೆ ಎರಡನೇ ವರ್ಷಕ್ಕೆ ಸರಿಯಾಗಿ ಇದು ಮಾಡಿದ್ಮೇಲೆ 6 ಲಕ್ಷ 3 ಲಕ್ಷ ಈ ಥರ ಇದು ಆಗ್ತಾ ಬಂತು. ನಾವು ಡೆವಲಪ್ಮೆಂಟ್ ಆದ್ವಿ. ಆದರೆ ಈ ವರ್ಷ ನಮಗೆ ಈಗ 9ರಿಂದ 9.5 ಲಕ್ಷದವರೆಗೂ ಆದಾಯ ನಾವು ಕೊಟ್ಟಿದ್ದೀವಿ ಈಗಾಗಲೇ ಪಡೋಣ. ಸ್ಟಾರ್ಟಿಗೆ ಅಂದರೆ ಈಗ 5 ವರ್ಷದ ಹಿಂದ್ಗಡೆ ನಮ್ಮದು ಏನೇ ಅಂದರೂ ಏನೂ ಇರಲಿಲ್ಲ ಈ ಜಮೀನಲ್ಲಿ, ಬರೀ ಒಣ ಬೇಸಾಯ ಇತ್ತು. ಹಾಗಾಗಿ ನಾವು ಬೆಂಗಳೂರಲ್ಲಿ ಜಾಬ್ ಮಾಡ್ತಾಯಿದ್ವಿ. ITI ಅಲ್ಲಿ ನಮ್ಮದು ITI ಮುಗಿದೋಗಿತ್ತು. ಹಾಗಾಗಿ ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ವಿ. ಅದು ಎಲೆಕ್ಟ್ರಿಕಲಲ್ಲಿ ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ವಿ. ಅದು ನಮಗೆ ಆ ಬೆಂಗಳೂರಲ್ಲಿ ಸಂಬಳ ಮತ್ತು ಇದು ಸಾಕಾಗ್ತಾ ಇರಲಿಲ್ಲ. ಅಂದರೆ ಈಗ ಫ್ಯಾಮ್ಲಿ ಆದಮೇಲೆ ಮೇಂಟೆನೆನ್ಸು ಖರ್ಚು ಜಾಸ್ತಿ ಆಗಿರೋದ್ರಿಂದ ನಾವು ಏನು ಮಾಡಿದ್ವಿ ಅಂದರೆ <coughs> ಗೊತ್ತಾಗದೆ ಅಲ್ಲಿಂದ ಇಲ್ಲಿ ಬಂದ್ವಿ. ಅಂದರೆ ಈಗ ನಮ್ಮ ಒಣ ಬೇಸಾಯ ಜಮೀನಲ್ಲಿ ನಾವು ಎಲ್ಲ ಥರ ನೋಡ್ಕೊಂಡ್ವಿ, ಏನು ಬೆಳಿಬೋದು ಅನ್ನೋದು ಫಸ್ಟು ವಿಚಾರ ಮಾಡಿದ್ವಿ. ನಮ್ಮ ತಂದೆಯವ್ರು ಕೇಳಿದ್ವಿ, ಅವರು ಏನಲ್ಲಪ್ಪ ನೋಡಿ ಜಮೀನಿದೆ, ಇದು 3 ಎಕರೆ ಇದೆ, ಅದರಲ್ಲಿ ನೀರು ಸಿಕ್ಕಲ್ಲ ನಿಮಗೆ, ನೀರು ಹುಡುಕ್ಬಿಟ್ಟು ಏನು ಮಾಡ್ತೀರಾ ಮಾಡಿರಿ ಅಂತ ಹೇಳಿದ್ರು. ಹಾಗಾಗಿ ನಾವು ಫಸ್ಟು ಒಂದು ಬೋರ್ ಹಾಕಿಸಿದ್ವಿ. ಬೋರಿಂದ ಒಂದು 2 ಇಂಚು ನೀರಾಯಿತು ಮೊದಲಿಗೆ. ಅದಾದಮೇಲೆ ನಾವು ದಾಳಿಂಬೆ ಅಂತ ಮಾಡ್ಕೊಂಡ್ವಿ. ದಾಳಿಂಬೆ ಬಂದುಬಿಟ್ಟು ಗಿಡದಿಂದ ಗಿಡಕ್ಕೆ 10 12 ಈ ಥರ ಸಾಲಿಂದ ಸಾಲಿಗೆ ಹಿಂಗೆ ಸೈಜ್ ಇದು ಮೆಜರ್ಮೆಂಟ್ ಮಾಡಿಕೊಂಡು ಗಿಡನ ಅಗಿನ ನೆಟ್ವಿ. ನೆಟ್ಟೆ ಆದಮೇಲೆ 18 ತಿಂಗಳು 18 ತಿಂಗಳಿಂದ 2 ವರ್ಷದವರೆಗೂ ಅದನ್ನು ಹಾಗೆ ಮೇಂಟೈನ್ ಮಾಡ್ತಾ 18 ತಿಂಗಳ ಮೇಲೆ ಇದಕ್ಕೆ ಇದೇ ಥರ ಗೊಬ್ಬರ ಕೊಡ್ತಾ ಮತ್ತು ನೀರು ಬಿಡ್ತಾ ಎಲ್ಲ ಮಾಡಿ ಸ್ವಲ್ಪ ಇದು ಮಾಡಿದ ಮೇಲೆ ನಮಗೆ ಆಮೇಲೆ ಹೊಳೀತು. ಚೆನ್ನಾಗಿ ಮಾಡ್ಬೋದು. ಇದರಲ್ಲಿ 4 ಇಂಚ್ ನೀರಾಯಿತು. ಅದೇ ನೀರನ್ನ ಬಿಡ್ತಾ ಬಿಡ್ತಾ 2 ವರ್ಷ ಸರಿಯಾಗಿ ಬೆಳೆ ಮಾಡಿಕೊಂಡು ಮೊದಲನೇ ವರ್ಷ ಸ್ವಲ್ಪ ನಮಗೆ ಆದಾಯ ಕಮ್ಮಿ ಆಯಿತು. ಅದಾದಮೇಲೆ ಎರಡನೇ ವರ್ಷಕ್ಕೆ ಸರಿಯಾಗಿ ಇದು ಮಾಡಿದ್ಮೇಲೆ 6 ಲಕ್ಷ 3 ಲಕ್ಷ ಈ ಥರ ಇದು ಆಗ್ತಾ ಬಂತು. ನಾವು ಡೆವಲಪ್ಮೆಂಟ್ ಆದ್ವಿ. ಆದರೆ ಈ ವರ್ಷ ನಮಗೆ ಈಗ 9ರಿಂದ 9.5 ಲಕ್ಷದವರೆಗೂ ಆದಾಯ ನಾವು ಕೊಟ್ಟಿದ್ದೀವಿ. ಈಗಾಗಲೇ ಪಡೋಣ ತೊಗೊಂಡಿದ್ದಾರೆ. ಕಟಾವಿಗೆ ಇನ್ನೊಂದು 2-3 ದಿನದಲ್ಲಿ ಬರ್ತಾರೆ. ಕೇಸರ್ ಐತ್ರಿ ಸರ್, ಇದು ಕೇಸರ್ ತಳಿ ಐತಿ. ಇದನ್ನು ನಾವು ಮೇ ತಿಂಗಳಲ್ಲಿ ಚಟ್ನಿ ಮಾಡಿಬಿಟ್ಟು ಅದಕ್ಕೆ ಅಗತಿ ಮಾಡಿ ಗಿಡ ಸುತ್ತೆಲ್ಲ ಗೊಬ್ಬರ ಹಾಕಿ ಅದು ಎತ್ರೆಲ್ ಅಂತ ಹೊಡಿತೀವಿ ಸರ್. ಅದೇ ತಿಂಗಳು ಅದೇ ಇದರಲ್ಲಿ ಒಂದು 2-3 ದಿನದ ಗ್ಯಾಪ್ ಕೊಟ್ಬಿಟ್ಟು ಎತ್ರೆಲ್ ಹೊಡೆದ್ಬಿಟ್ಟು ಅದಾದಮೇಲೆ ಗಿಡ ಎಲ್ಲ ಹೂವು ಅಂದರೆ ತಪ್ಪಲೆಲ್ಲ ಹಳೇದೆಲ್ಲ ಒಣಗಿಬಿಟ್ಟು ಆಮೇಲೆ ಸ್ಟಾರ್ಟ್ ಆಗುತ್ತೆ ಗಿಡ. ಅದಾದಮೇಲೆ ಅದ್ರ ಮೇಲೆ ನಾವು ಔಷಧ ಕೊಡ್ತಾ ಕೊಡ್ತಾ ಸ್ಪ್ರೇ ಮಾಡ್ತಾ ಇರ್ತೀವಿ. ಈಗಿನ ರೇಟ್, ಇವತ್ತಿನ ರೇಟಿಗೆ ನಾವು ಕೇಳಿದ್ರೆ ಈಗ 140 150 ಹೇಳ್ತಾ ಇದ್ದಾರೆ. ಅಂದರೆ ಈಗ ನಮ್ಮದು 180ರವರೆಗೂ A1 mall ಇದೆ ಸರ್, ಆ ರೇಟಲ್ಲಿದೆ. ಹಾಂ, ಇಲ್ಲೇ ಬಂದು ಪಡದ ಮೇಲೆ ಹುಂಡಾ ಗುತ್ತಿಗೆ ಮುಗಿಸ್ತೀವಿ ಸರ್. ಹುಂಡಾ ಗುತ್ತಿಗೆ ಅಂದರೆ ಈಗ ಜೀರೋ ಕಟ್ಟಿಂಗ್ ಇರ್ತದೆ ರೀ. ಅವ್ರದ್ದು ಹರಿಯೋ ಕೂಲಿ ಎಲ್ಲ, ಆಳುಗಳು, ಮೋಟ್ರು, ಗಾಡಿ ಎಲ್ಲ ಅವ್ರದ್ದೇ ಬರುತ್ತೆ. ಅವ್ರದ್ದು ಬಿಟ್ಟು ಲೋಡ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. 280 ಆಗ್ಯಾವೆ ಸರ್. ಒಂದು ಎಕರೆದಲ್ಲಿ 280 ಅಗಿ ಸಸಿ ಕೂತಿದೆ. ಬೆಂಗಳೂರನ್ನ ಬಿಟ್ಟು ಈ ನಮ್ಮ ಊರಿಗೆ ಬರಬೇಕಾಯ್ತು. ಯಾಕಂದರೆ ನಮ್ಮದು ಇನ್ನೊಂದು 10 ವರ್ಷ ಆದಮೇಲೆ ಇಲ್ಲಿ ಬರಲೇಬೇಕಲ್ವಾ. ಹಾಗಾಗಿ ಈಗಲೇ ಬಂದು ಏನಾರು ಒಂದು ಮಾಡಿ <coughs> ಮುಂದೆ ಬರೋಣ ಅಂತ ಒಂದು ಫ್ಯೂಚರ್ ಪ್ಲ್ಯಾನಿಂಗ್ ಮಾಡಿಕೊಂಡು ಅಲ್ಲಿ ಈ ಬಂದು ಈ ಥರ ದಾಳಿಂಬೆ ಪಡನ ಮೇಂಟೆನೆನ್ಸ್ ಮಾಡ್ತಾ ಇದ್ವಿ ಈ ಸದ್ಯ. ಹಾಗಾಗಿ ಈ ವರ್ಷ ನಮಗೆ ಸ್ವಲ್ಪ ಆದಾಯ ಸರಿ ಚಲೋ ಬಂದಿದೆ. ಮುಂದೆ ಇದೇ ಥರ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಇದರಲ್ಲಿ ಇದೆ. ದೇವ್ರ ನೋಡೋಣ, ಸ್ವಲ್ಪ ದೇವ್ರ ಮೇಲೆ ಭಾರ ಹಾಕ್ತೀವಿ, ಇನ್ನೂ ಸ್ವಲ್ಪ ನಮ್ಮ ಕಡೆಯಿಂದ ಮಾಡ್ತಾ ಇರ್ತೀವಿ ಸರ್.
ಒಂದು ಸಾರಿ ಹಾಕಿದ್ರು ಪರವಾಗಿಲ್ಲ, ಹಾಕ್ಬೋದು ನೀವು ಮೇಂಟೆನೆನ್ಸ್ ಮಾಡೋಕ್ಕಾದರೆ. ಇಲ್ಲಾಂದರೆ ಗಿಡದಲ್ಲಿ ತಾಕತ್ತಿದ್ರೆ ಹಾಕೋ ಅವಶ್ಯಕತೆ ಇಲ್ಲ. ಬಟ್ ಪ್ರತಿ ತಿಂಗಳು ಕಾಯಿ ಹರಿದ ಮೇಲೆ ಪ್ರತಿ ತಿಂಗಳು ಚೆನ್ನಾಗಿ ನೀರು ಮೇಂಟೆನೆನ್ಸು ಮತ್ತು ರೆಸ್ಟಿಂಗು ಎಲ್ಲ ಸರಿಯಾಗಿ ಕೊಡಬೇಕು. ಸೊ ನಾವು ಕಾಯಿ ಹರ್ಕೊಂಡ್ಮೇಲೆ ಏನು ಮಾಡಬೇಕು, ಅದಕ್ಕೆ 3 to 4 months ಸರಿಯಾಗಿ ಮೇಂಟೆನೆನ್ಸ್ ಮಾಡ್ಬೇಕು. ಕಾಯಿ ಗಿಡಕ್ಕೆ ಮತ್ತೆ ಸ್ಟ್ರೆಂತ್ ಬರೋ ಥರ ಸ್ಟ್ರೆಂತ್ ಬೂಸ್ಟ್ ಮಾಡಬೇಕಲ್ವ. ಸೊ ಬೂಸ್ಟ್ ಆದಮೇಲೆ ಮತ್ತೆ ನೆಕ್ಸ್ಟ್ 6 ಮಂತ್ ಆದಮೇಲೆ ಚಾಟ್ನಿ ಹೊಡಿಬೇಕು. ಸೊ ಇದು ಸಮಗ್ರ ಮೇಂಟೆನೆನ್ಸ್ ಮಾಡಬೇಕು. ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇದೆ. ಸೊ ನಿಮಗೆ ವಿಟಮಿನ್ ಡಿ ಮತ್ತು ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ ಜನ, ಜಾಸ್ತಿ ಪ್ರಿಪೇರ್ ಮಾಡ್ತಿದ್ದಾರೆ ದಾಳಿಂಬೆನ. ಈಗ ನಾವು ಹೆಂಗಂದ್ರೆ ವಿಟಮಿನ್ ಡಿನ ನಾವು ರೈತರೆಲ್ಲ ಬಿಸಿಲಲ್ಲಿ ಸಿಕ್ಕರೆ ಸಿಕ್ಬಿಡತ್ತೆ. ಬಟ್ ಬೆಂಗಳೂರಲ್ಲೆಲ್ಲ ಕಂಪ್ನಿಲಿ ಕೆಲಸ ಮಾಡೋರ್ಗೆ ವಿಟಮಿನ್ ಡಿನ ಸಾಧ್ಯವಾಗಿ ಸಿಗಲ್ಲ, ಅವ್ರಿಗೆ ಬಿಸಿಲಲ್ಲಿ ಇರಲ್ಲ, ಯಾವಾಗಲೂ ಎಸಿಲಿ ಇರ್ತಾರೆ. ಸೊ ಅವರೆಲ್ಲ ಮೆಡಿಸಿನ್ ಮೇಲೆ. ಸೊ ಈ ಪ್ರೊಮೋಗ್ರನೇಟ್ ಏನು ಮಾಡ್ತಾರೆ, ಮೆಡಿಸಿನ್ಸ್ನಾಗೆ ಜಾಸ್ತಿ ಯೂಸ್ ಮಾಡ್ತಾರೆ, ಪ್ಲಸ್ ತಿನ್ನೋಕ್ಕೂ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ now and days. So ಅದಕ್ಕೆ ಇದಕ್ಕೆ ರೇಟ್ ಯಾವಾಗಲೂ ನೀವು ಚೆನ್ನಾಗಿರುತ್ತೆ. ಸೊ ನಿಮಗೆ ಆನ್ ಆ್ಯಂಡ್ ಎವರೇಜ್ 50 ರೂಪಾಯಿ 1 kg rate ಸಿಕ್ಕರೂ ಸೊ ಆರಾಮಾಗಿ ಯಾವ ಬೆಳೆನೂ ಬೆಳೆಯೋಕ್ಕಾಗಲ್ಲ ಇದರಲ್ಲಿ. ನೀವು ಇನ್ಕ್ಲೂಡಿಂಗ್ ದ್ರಾಕ್ಷಿನೂ ಇದರಷ್ಟು ಲಾಭದಾಯಕ ಅಲ್ಲ ಇವತ್ತಿನ ಪ್ರಕಾರ. ಲಾಭ ನಿಮಗೆ 100 ರೂಪಾಯಿ 1 kgಗೆ ಸಿಕ್ಕರೆ, ಸೊ ಒಂದು ಎಕರೆಯಲ್ಲಿ 200 ನೀವು ಯಾವ ಸೈಜ್ ಮೇಲೆ ಹಚ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಇದು ನಮ್ಮ ಪಡ ಬಂದುಬಿಟ್ಟು 10 by 12 ಇದೆ. ಸೊ ನಾವು ಇದರಲ್ಲಿ 10 by 12 ಅಂದರೆ 7 ವರ್ಷದ ಗಿಡ. ಸೊ ಇದಕ್ಕೆ ನಮ್ಮದು ನಾವು ಈ ಸದ್ಯಕ್ಕೆ ಎಷ್ಟು ಮಾಲ್ ಬೀಳುತ್ತೆ ಒಂದು ವರ್ಷಕ್ಕೆ ಅಂದರೆ 12 ರಿಂದ 13 ಟನ್ ಎಸ್ಟಿಮೇಷನ್ ಇಟ್ಟಿದ್ದೀವಿ ನಾವು. ಇದು ಮುಗಿಸ್ಕೊಂಡು ರೇಟಿಗೆ ಕೊಟ್ಟಿದ್ದೀವಿ. ನಿಮ್ಗೆ ಒಂದು 10 ಟನ್ ಮಾಲ್ ಬಂದ್ರೂ ಎಕ್ಸಾಂಪಲ್ 50 ರೂಪಾಯಿ ಹೇಳಿದ್ರು 5 ಲಕ್ಷ ದುಡ್ಡಾಗುತ್ತೆ ಆರಾಮಾಗಿ. ಸೊ ನೀವು ದ್ರಾಕ್ಷಿಲಿ ಬೆಳೆಯೋಕ್ಕಾಗಲ್ಲ. ಮೇಂಟೆನೆನ್ಸು ಮತ್ತೆ ಬರೀ 6 ಮಂತ್ ಮೇಂಟೆನೆನ್ಸ್ ಚೆನ್ನಾಗಿದ್ದು, ಜಾಸ್ತಿ ಕಷ್ಟ 6 ಮಂತ್ ಅಷ್ಟೇ ಮಾಡಬೇಕು. 6 ಮಂತ್ ಆದಮೇಲೆ ಜಾಸ್ತಿ ಕಷ್ಟಪಡೋ ಅವಶ್ಯಕತೆ ಇಲ್ಲ ಇದಕ್ಕೆ. ನಾನು ಇದರ ಪ್ರಕಾರ ಯಾವ್ದು ಬೆಸ್ಟು ಅಂದರೆ, ಸೊ ಈ ಸದ್ಯಕ್ಕೆ ಟ್ರೆಂಡ್ ನೋಡಿದ್ರೆ ಅಗ್ರಿಕಲ್ಚರಲ್ಲಿ ನೀವು ದುಡಿಬೋದು, ಒಳ್ಳೆ ಇನ್ಕಮ್ ಮಾಡ್ಕೋಬೋದು.
ಏನಕ್ಕಂದರೆ ಫ್ಯೂಚರ್ ಇದೆ agriculture ಗೆ. ಸೊ ಏನಕ್ಕಂದರೆ ನಮ್ಮದು ಇಂಡಿಯಾ ಆಲ್ಮೋಸ್ಟ್ 140 ಕ್ರೋರ್ ಜನಸಂಖ್ಯೆ ಬಂತು. ಸೊ ಅದಕ್ಕೆ ಫುಡ್ ಸಪ್ಲೈ ಮಾಡ್ಬೇಕಂದ್ರೆ ತುಂಬ ಕಷ್ಟ. ನಮ್ಮ ಇಂಡಿಯಾನು ಎಕ್ಸ್ಪೋರ್ಟ್ ಕಮ್ಮಿ ಮಾಡುತ್ತೆ ಇವತ್ತಿನ ಕಾಲದಲ್ಲಿ. ಬಟ್ ನೀವು ಒಳ್ಳೆ ಕ್ವಾಲಿಟಿ ಪೊಮೊಗ್ರಾನೇಟ್ ಪಡೆದ್ರೆ Europe, Dubai, so Middle East ಕಂಟ್ರಿಗಳಿಗೆ, USಗಳಿಗೆ export ಮಾಡ್ಬೋದು. ಸೊ ನಿಮ್ಮಲ್ಲಿರೋ ಟ್ಯಾಲೆಂಟ್ನ ಯೂಸ್ ಮಾಡಿಕೊಂಡು ನೀವು ಎದರಲ್ಲಿ ಮುಂದೆ ಬರ್ತೀರಿ ಅನ್ನೋದು ನಿಮ್ಮ ಆಯ್ಕೆ. ಅದು ನಾವು ಇದೇ ಮಾಡು ಅದೇ ಮಾಡು ಅಂತ ಇಲ್ಲ, ನಮ್ಮ ಆಯ್ಕೆಗಳ ಪ್ರಕಾರ ನಾವು ಹೋಗ್ತಾ ಇದ್ದೀವಿ ಇವತ್ತು. ಸೊ ಬಟ್ ನನ್ನ ಒಂದು ಅಂದರೆ ಇವತ್ತಿನ ಇದು ನೋಡಿದ್ರೆ ನಾನು ಕಂಪೇರಿಟಿವ್ಲಿ ಅಲ್ಲಿ ಕೆಲಸ ಮಾಡಿದ್ದೀನಿ, ಹೊಲದಲ್ಲಿ ನಾವು ಹುಟ್ಟುತ್ತಲೇ ರೈತರ ಮಕ್ಕಳು, ನಾವೆಲ್ಲ ಥರ ಕೆಲಸ ಗೊತ್ತಿದೆ ನಮಗೆ. ಸೊ ನನಗೆ ನನ್ನ ಅಂದಾಜಿನ ಪ್ರಕಾರ ನೀವು ಒಳ್ಳೆ ಸ್ವಲ್ಪ ಲ್ಯಾಂಡ್ ಇದ್ದು, ಸೊ ನೀವು ಅಗ್ರಿಕಲ್ಚರಲ್ಲಿ ಗೊತ್ತಿದ್ದರೆ agriculture ಮಾಡೋದು ಬೆಸ್ಟ್. ನಿಮಗೆ 10-20 ಸಾವಿರ ಬೆಂಗಳೂರಲ್ಲಿ ನೀವು ಕೆಲ್ಸಕ್ಕೆ ಮಾಡಿದ್ರೆ ಅದಕ್ಕಿಂತ ಇದು ಕಂಪೇರಿಟಿವ್ಲಿ agriculture ಮಾಡೋದು ಬೆಸ್ಟ್ ಅನ್ಸುತ್ತೆ.
ಅವರು ಭಾರಿ ಇದು ಮಾಡಿದ್ದಾರೆ. ಒಂದ್ ಎಕರೆಯಲ್ಲಿ 10 ಲಕ್ಷ ರೂಪಾಯಿ ತೆಗೆದಾರೆ ಅವರು. ಅವ್ರು ನೋಡ್ಕೊಂಡು ನಾವು ಮಾಡಿದ್ದೇವೆ. ನಮ್ದು 2 ಎಕರೆ ಮಾಡಿದ್ದೇವೆ, 1 ಎಕರೆ ಹೋಯ್ತು, 1 ಎಕರೆ ಐತಿ ಸರ್. ಅದರಲ್ಲಿ ಒಂದು 5,60,000 ರೂಪಾಯಿ ಕೊಟ್ಟಿದ್ದೇವೆ. ಅದು ಚಲೋ ಬತ್ ಸರ್. 1 ಎಕರೆ ಹಾಳಾಯ್ತು. ಒಂದೇ ಎಕರೆದಲ್ಲಿ ಮಾಡ್ರಿ ಚಲೋ ಆಗ್ತದೆ ಅಂತ ಹೇಳ್ತೇವೆ ಸರ್. ಇದು ಚಲೋ ಅನಿಸ್ತೈತಿ ಸರ್. ಚಲೋ ಅಂದ್ರೆ ಏನ್ ಸರ್, 150-70 ರೂಪಾಯಿ ಕಿಲೋ ಮಾರ್ಕತ್ತೆ ಸರ್ ಸದ್ದ. ಅಂದ್ರ ಪಡದಲ್ಲಿ ಬಂದು ತಾವೇ ತಗೊಂಡ್ ಹೋಗ್ತಾರೆ ಸರ್. ಎಲ್ಲ ಮನೆಯವರೇ ಮಾಡ್ತೇವೆ ಸರ್. ಎಲ್ಲ ಮನೆಯವ್ರು ಮಾಡ್ಕಿಸಿಂದ್ರ ಚಲೋ ಲಾಭ ಮಾಡ್ಕೊಂಡೇವ್ ಸರ್. ಸರ್ ಮಂದೆಲ್ಲ ನೋಡ್ತಾರೆ ಸರ್. ಮಂದೆಲ್ಲ ನೋಡ್ಕೊಂಡು ಹೋಗಿ ಅವರು ಮಾಡ್ಬೇಕಂತೇಳಿ ಇದು ಮಾಡಕತ್ತಾರೆ ಸರ್. ಮೇಂಟೈನ್ ಚಲೋ ಮಾಡ್ತಾರೆ ಸರ್. ಎಲ್ಲ ಅವರೇ ಕೆಲಸ ಮಾಡ್ತಾರೆ ಸರ್. ಕೆಲಸ ಎಣ್ಣೆ ಹೊಡೆಯೋದು ಸರ್, ಮತ್ತು ಈ ಕಡೆ ಡ್ಯೂಟಿನೂ ಮಾಡ್ತಾರೆ ಸರ್, ಈ ಕಡೆ ಸಾಯವನು ಮಾಡ್ತಾರೆ ಸರ್. ಎಲ್ಲ ಥರ ಮಾಡ್ತಾರೆ ಸರ್. ಎಲ್ಲ ಅವರೇ ಮಾಡ್ತಾರೆ. ಆಳು ಹಚ್ಚಿದ್ರೆ ಹಾಳು ಹತ್ತದ್ರಿ ಸರ್. ಎಲ್ಲ ಮನೆಯವರೇ ಮಾಡ್ತೇವೆ ಸರ್. ಹೊಲ್ದಾಗ ಕೆಲಸ ಮಾಡೋದು ಚಲೋ ಸರ್. ಡಿಮಾಂಡ್ ಭಾಳ ಇದೆ ಸರ್.